ಸಾಂಪ್ರದಾಯಿಕವಾಗಿ ಆಚರಿಸುವಂತಹ ಹಬ್ಬಗಳಲ್ಲಿ ಹುಣಸೆ ಹಣ್ಣಿನ ಚಿತ್ರಾನ್ನ ಅಥವಾ huliyanna ಅಥವಾ ದಿಢೀರ್ ಚಿತ್ರಾನ್ನ, ಅದಕ್ಕೆ ಗೊಜ್ಜನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನ 15 ನಿಮಿಷದಲ್ಲಿ ಮಾಡ್ಕೊಳ್ಬೋದು, ರುಬ್ಬೋ ಕೆಲಸ ಇಲ್ಲ, ತುಂಬಾ ಸುಲಭ ಕೂಡ. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇ ಹಂತದಲ್ಲಿ ಇದಕ್ಕೆ ಉದುರುದುರಾದ ಅನ್ನವನ್ನ ಮಾಡ್ಕೊಳ್ಬೇಕು. ಅದಕ್ಕೆ ಅಂತ ನಾನು 1 ಕಪ್ನಷ್ಟು ಅಕ್ಕಿಯನ್ನ ತಗೊಂಡಿದ್ದೀನಿ. ಇದು ನಾನು ಯಾವಾಗ್ಲೂ ಪಲಾವ್ ಮತ್ತೆ ಚಿತ್ರಾನ್ನ ಮಾಡುವಂತಹ ಅಕ್ಕಿ. ನೀವು ಯಾವಾಗ್ಲೂ ಯಾವ ಅಕ್ಕಿಯನ್ನ ಬಳಸ್ತೀರೋ ಅದನ್ನೇ ತಗೊಳ್ಬಹುದು. ಅಕ್ಕಿನ ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡ ನಂತರ ಇದಕ್ಕೆ 2 ಕಪ್ನಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ಒಂದೊಂದು ರೀತಿಯ ಅಕ್ಕಿಗೆ ಸ್ವಲ್ಪ ಹೆಚ್ಚು ಅಥವಾ ಕಡಿಮೆ ನೀರು ಬೇಕಾಗುತ್ತೆ, ಅದನ್ನ ನೋಡ್ಕೊಂಡು ನೀರನ್ನ ಹಾಕೊಳ್ಬೇಕಾಗತ್ತೆ. ಈ ಅಕ್ಕಿಗೆ 2 ಕಪ್ನಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ನೀರು ಹಾಕೊಂಡ ನಂತರ ಇದನ್ನ ನೇರವಾಗಿ ಕುಕ್ಕರಲ್ಲಿ ಹಾಕಿ ಅನ್ನ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನ ಕುಕ್ಕರಲ್ಲಿ ಪಾತ್ರೆಯಲ್ಲಿ ಇಟ್ಟು ಕೂಡ ಅನ್ನವನ್ನ ಮಾಡ್ಕೊಳ್ಬಹುದು. ಅನ್ನ ಉದುರುದ್ರಾಗ್ಲಿ ಅಂತ ಅರ್ಧ ಚಮಚದಷ್ಟು ತುಪ್ಪವನ್ನ ಹಾಕೊಳ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಎಣ್ಣೆ ಕೂಡ ಹಾಕೊಳ್ಬಹುದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನ 3 ಸೀಟಿ ಕೂಗಿಸ್ಕೊಳ್ಳೋಣ. ಇಲ್ಲಿ ಅಕ್ಕಿಯನ್ನ ನಾನು ನೆನ್ಸ್ಕೊಂಡಿಲ್ಲ, ತೊಳೆದು ಮಾತ್ರ ಹಾಕೊಂಡಿದ್ದೀನಿ. ನಿಮ್ಗೆ ನೆನ್ಸುವಂತ ಅಭ್ಯಾಸ ಇದ್ರೆ ಹಾಗೆ ಕೂಡ ಮಾಡ್ಕೊಳ್ಬಹುದು. 3 ಸೀಟಿ ಕೂಗಿಸ್ಕೊಂಡ ನಂತರ ಕುಕ್ಕರನ್ನ ಆರೋದಕ್ಕೆ ಬಿಡಬೇಕು. ಈಗ ಕುಕ್ಕರ್ ತಣ್ಣಗಾಗಿದೆ, ಒಳಗಿರುವಂತಹ ಬಿಸಿ ಹಬೆ ಇಳಿದಿದೆ, ಅನ್ನ ಹದವಾಗಿ ಬೆಂದಿದೆ, ಉದುರುದ್ರಾಗಿದೆ. ಈ ಹಂತದಲ್ಲಿ ಇದನ್ನ ಒಂದು ತಟ್ಟೆಯಲ್ಲಿ ಆರ್ ಹಾಕ್ಬೇಕು. ಇದರಿಂದ ಅನ್ನ ಮುದ್ದೆ ಆಗೋದಿಲ್ಲ, ಇನ್ನಷ್ಟು ಉದುರುದ್ರಾಗಿರುತ್ತೆ. ಈ ಚಿತ್ರಾನ್ನವನ್ನು ಮಾಡೋದಕ್ಕೆ ತುಂಬಾ ತಯಾರಿ ಏನೂ ಇಲ್ಲ. ಸ್ವಲ್ಪ ಕೊಬ್ಬರಿಯನ್ನ ತುರ್ಕೊಳ್ಬೇಕು. ಜೊತೆಗೆ ಇಷ್ಟು ಗಾತ್ರದ ಹುಣಸೆ ಹಣ್ಣನ್ನ ನೆನೆಯೋದಕ್ಕೆ ಇಡಬೇಕು. ನೋಡಿ, ನಾನು ಇದನ್ನ ಬಿಸಿ ನೀರಲ್ಲಿ 15 ನಿಮಿಷ ನೆನೆಸ್ಕೊಂಡಿದ್ದೀನಿ. ಈಗ ಇದರ ರಸವನ್ನ ತೆಕ್ಕೊಳ್ಳೋಣ. ಚೆನ್ನಾಗಿ ಕಿವುಚಿ ಇದರ ರಸವನ್ನ ಆದಷ್ಟು ಕಡಿಮೆ ನೀರನ್ನ ಹಾಕಿ ರಸವನ್ನ ಕಿವುಚಿ ತೆಗೆದುಕೊಂಡಿದ್ದೀನಿ. ಹೆಚ್ಚಿನ ಸಮಯ ಇದ್ರೆ ಹುಣಸೆ ಹಣ್ಣನ್ನ ಒಂದೆರಡು ಗಂಟೆ ನೆನೆಸ್ಕೊಳ್ಬಹುದು. ಈಗ ಒಂದು ಬಾಣ್ಲೆಯಲ್ಲಿ 3ರಿಂದ 4 ಚಮಚದಷ್ಟು ಕಡಲೆಕಾಯಿ ಬೀಜದ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಇವೆಲ್ಲವನ್ನ ಹಾಕಿ ಇವು ಕೆಂಪಗಾಗಿ ಗರಿಗರಿ ಆಗೋ ತನಕ ಹುರ್ಕೊಳ್ಬೇಕು. ನೋಡಿ, ಈಗ ಇವೆಲ್ಲ ಉದ್ದಿನಬೇಳೆ, ಕಡಲೆಬೇಳೆ ಕೆಂಪಗಾಗಿದೆ. ಈ ಹಂತದಲ್ಲಿ ಇದಕ್ಕೆ ಸಾಸಿವೆಯನ್ನು ಹಾಕಿ ಸಾಸಿವೆ ಸಿಡಿತಾ ಇದ್ದ ಹಾಗೆ ಒಂದು ಒಣಮೆಣಸನ್ನ ಮುರಿದು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕಿ ಇದನ್ನ ಒಂದೆರಡು ಸುತ್ತು ಕೈಯಾಡಿಸ್ಕೊಳ್ಬೇಕು. ಒಣಮೆಣಸು ಮತ್ತೆ ಕರಿಬೇವು ಎಲ್ಲ ತನ್ನ ಪರಿಮಳವನ್ನ ಬಿಡೋ ತನಕ ಕೈಯಾಡಿಸ್ಕೊಂಡ್ರೆ ಸಾಕು. ಈ ರೀತಿ ಸ್ವಲ್ಪ ಕೈಯಾಡಿಸ್ಕೊಂಡ ನಂತರ 1/4 ಚಮಚದಷ್ಟು ಅರಿಶಿನ, ಸ್ವಲ್ಪ ಇಂಗನ್ನ ಹಾಕೊಳ್ತಾ ಇದ್ದೀನಿ. ತುರಿದಿಟ್ಕೊಂಡಂತಹ ಒಣ ಕೊಬ್ಬರಿ ಮತ್ತೆ 2 ಚಮಚದಷ್ಟು ಬಿಳಿ ಎಳ್ಳನ್ನ ಹಾಕೊಳ್ತಾ ಇದ್ದೀನಿ. ಎಣ್ಣೆಗೆ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಒಂದು ಒಳ್ಳೆ ಒಗ್ಗರಣೆ ತಯಾರಾಗಿದೆ. ಇದನ್ನ ಬೇರೆ ಬಟ್ಲಿಗೆ ತೆಕ್ಕೊಳ್ತಾ ಇದ್ದೀನಿ.
ಈಗ ಅದೇ ಬಾಣಲೆಯಲ್ಲಿ ಕಿವುಚಿ ಇಟ್ಕೊಂಡಂತಹ ಹುಣಸೆ ರಸವನ್ನ ಹಾಕೊಳ್ಬೇಕು. ಬಾಣಲೆ ತುಂಬಾನೇ ಬಿಸಿ ಇದೆ, ಹಾಗಾಗಿ ಹುಣಸೆ ರಸವನ್ನ ನಿಧಾನವಾಗಿ ಹಾಕೊಳ್ಬೇಕು. ಈ ಹುಣಸೆ ರಸಕ್ಕೆ ತಕ್ಕ ಹಾಗೆ ಬೆಲ್ಲ ಮತ್ತೆ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಬೆಲ್ಲ ಉಪ್ಪು ಹಾಕಿದ ನಂತರ ಬಿಡದೇನೆ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡುತ್ತೆ. ಈಗ ಉಪ್ಪು ಬೆಲ್ಲ ಎರಡೂ ಸಹ ಕರಗಿದೆ. ಇದನ್ನ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕು. 3ರಿಂದ 4 ನಿಮಿಷ ಕುದಿಸ್ಕೊಳ್ಳೋಷ್ಟರಲ್ಲಿ ಅದರ ಬಣ್ಣ ಬದಲಾಗಿರುತ್ತೆ ಮತ್ತೆ ಸ್ವಲ್ಪ ಮಂದವಾಗಿರುತ್ತೆ. ನೋಡಿ, ಈಗ ಇದರ ಬಣ್ಣ ಬದಲಾಗಿದೆ, ಜೊತೆಗೆ ಸ್ವಲ್ಪ ಮಂದವಾಗಿದೆ, ನೀರ್ ನೀರಾಗಿಲ್ಲ. ಈ ಹಂತದಲ್ಲಿ ಇದಕ್ಕೆ 3ರಿಂದ 4 ಚಮಚದಷ್ಟು ಸಾರಿನ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡ್ಕೊಂಡಂತಹ ಸಾರಿನ ಪುಡಿ. ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಸಾರಿನ ಪುಡಿಯನ್ನ ಇದಕ್ಕೆ ಹಾಕೊಳ್ಬಹುದು. ಸಾರಿನ ಪುಡಿ ಹಾಕಿದ ನಂತರ ಚೆನ್ನಾಗಿ ಕೈಯಾಡಿಸ್ಬೇಕು. ಸಾರಿನ ಪುಡಿ ಗಂಟಾಗದೆ ಇರೋ ಹಾಗೆ ಕೈಯಾಡಿಸ್ಬೇಕು. ಇದನ್ನ ಹೀಗೆ ಕೈಯಾಡಿಸೋವಾಗ ಸಣ್ಣ ಉರಿಯಲ್ಲಿ ಇಟ್ಕೊಂಡಿರ್ಬೇಕು. ಇದನ್ನೊಂದು 3-4 ನಿಮಿಷ ಚೆನ್ನಾಗಿ ಕೈಯಾಡಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಇದರ ಬಣ್ಣ ಬದಲಾಗಿದೆ ಮತ್ತೆ ಇನ್ನಷ್ಟು ಗಾಢವಾಗಿದೆ. ಜೊತೆಗೆ ಚಮಚದಿಂದ ನಿಧಾನವಾಗಿ ಕೆಳಕ್ಕಿಳಿತಾ ಇದೆ. ಇಷ್ಟಾದ್ರೆ ಸಾಕು ಇದು. ಈ ಹಂತದಲ್ಲಿ ಇದಕ್ಕೆ ಮಾಡಿಟ್ಕೊಂಡಂತಹ ಒಗ್ಗರಣೆಯನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನೊಮ್ಮೆ ಚೆನ್ನಾಗಿ ಕೈ ಆಡಿಸಿದ್ರೆ ದಿಢೀರ್ ಚಿತ್ರಾನ್ನದ ಗೊಜ್ಜು ಅಥವಾ ಹುಣಸೆ ಹಣ್ಣಿನ ಗೊಜ್ಜು ತಯಾರಾಯಿತು. ಈಗ ಇದನ್ನ ಅನ್ನಕ್ಕೆ ಹಾಕಿ ಕಲಸ್ಕೊಳ್ಳೋದಷ್ಟೇ ಉಳಿದಿರೋದು. ನೋಡಿ, ಅನ್ನ ಕೂಡ ಈಗ ಉದುರುದ್ರಾಗಿದೆ. ಈಗ ಈ ಅನ್ನಕ್ಕೆ ತಕ್ಕ ಹಾಗೆ ಗೊಜ್ಜನ್ನು ಹಾಕಿ ಕಲಸ್ಕೊಳ್ಬೇಕು. ನೋಡಿ, ಈ ಗೊಜ್ಜು ಈಗ ಸಂಪೂರ್ಣವಾಗಿ ತಣ್ಣಗಾಗಿದೆ. ಈಗ ಈ ಹದದಲ್ಲಿದೆ ಇದು. ಈಗ ಈ ಗೊಜ್ಜನ್ನ ನಾನು 1 ಚಮಚದಷ್ಟು ಅನ್ನದ ಮೇಲೆ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿ 1 ಚಮಚದಷ್ಟು ಕಡಲೆಕಾಯಿ ಬೀಜದ ಎಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ. ಇದರಿಂದ ರುಚಿ ಮತ್ತು ಘಮ ಎರಡೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಉಪ್ಪನ್ನು ಗೊಜ್ಜಿಗೆ ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ ಈಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಆಮೇಲೆ ನೋಡಿಕೊಂಡು ಹಾಕೊಳ್ಬೋದು. ಅನ್ನಕ್ಕೆ ಕಲಿಸ್ತಾ ಕಲಿಸ್ತಾ ಗೊತ್ತಾಗುತ್ತೆ ನಮಗೆ ಗೊಜ್ಜು ಇನ್ನು ಸ್ವಲ್ಪ ಬೇಕು ಅನ್ಸಿದ್ರೆ ಸ್ವಲ್ಪ ಹಾಕಿ ಕಲಿಸ್ಕೊಳ್ಬೋದು. ನಾನು ಇದನ್ನ ಕೈಯಿಂದ ಕಲಿಸ್ತಾ ಇದ್ದೀನಿ. ನೀವು ನಿಮಗೆ ಕೈಯಿಂದ ಕಲಸೋದು ಇಷ್ಟ ಇಲ್ಲ ಅಂದರೆ ನೀವು ಚಮಚ ಅಥವಾ ಸೌಟಿನ ಸಹಾಯದಿಂದ ಕಲಿಸ್ಕೊಳ್ಬೋದು. ಆದರೆ ಕೈಯಿಂದ ಕಲಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಎಲ್ಲಾನು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮನೆಯಲ್ಲಿ ಹಿರಿಯರಿದ್ರೆ ಅವರು ಹಬ್ಬದ ದಿನ ಮಡಿಯಲ್ಲಿ ಮಾಡಮ್ಮ ಅಂತ ಹೇಳ್ತಾರೆ. ಆಗ ಈ ರೀತಿಯಲ್ಲಿ ಮಾಡ್ಕೊಂಡ್ರೆ ತುಂಬಾ ಸುಲಭ ಆಗುತ್ತೆ, ಬೇಗ ಕೂಡ ಆಗುತ್ತೆ. ನೋಡಿ, ಈಗ ಇದನ್ನ ಸಂಪೂರ್ಣವಾಗಿ ಕಲಸ್ಕೊಂಡಿದ್ದೀನಿ. ಉದುರುದ್ರಾಗಿದೆ ಕೂಡ, ಅನ್ನ ಕೂಡ ಒಂದಕ್ಕೊಂದು ಅಂಟ್ತಾ ಇಲ್ಲ, ಮುದ್ದೆ ಆಗಿಲ್ಲ, ಹದವಾಗಿದೆ. ಈಗ ಇದು ತಯಾರಾಯ್ತು. ಇದನ್ನ ನೈವೇದ್ಯಕ್ಕೆ ಇಡ್ಬೋದು. ಇನ್ನು ಇಷ್ಟು ಗೊಜ್ಜು ಉಳಿದಿದೆ ನಾನು ಮಾಡ್ಕೊಂಡಂತಹ ಗೊಜ್ಜಿನ ಅಳತೆಯಲ್ಲಿ. ಇದನ್ನ ಹಾಗೆ ಅನ್ನಕ್ಕೆ ಕಲಸ್ಕೊಂಡು ಊಟ ಮಾಡ್ಬೋದು ಅಥವಾ ಅನ್ನಕ್ಕೆ ಕಲಸಿ ಬಾಕ್ಸ್ಗೆ ಬೇಕಿದ್ರು ಹಾಕಿ ಕಳಿಸ್ಬೋದು. ನೋಡಿದ್ರಲ್ಲ, ಹಬ್ಬದ ದಿನ ಮಾಡುವಂತಹ ದಿಢೀರ್ ಚಿತ್ರಾನ್ನ ಅಥವಾ ಹುಳಿ ಅನ್ನವನ್ನ ಹೇಗೆ ಸುಲಭವಾಗಿ ಮಾಡ್ಕೊಳ್ಬೋದು ಅಂತ. ಹಾಗೆ ಮಾಡ್ಕೊಂಡು ರುಚಿ ನೋಡಿ ನಿಮ್ಮ ಅಭಿಪ್ರಾಯನ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಹಾಗೆ ಇದೇ ರೀತಿಯ ಹಲವಾರು ರುಚಿಕರ ಅಡುಗೆಯನ್ನು ನೋಡುವುದಕ್ಕೆ Mane Ootaಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.